ಸ್ವಾಮೀಜಿಗಳೇ ನಮಸ್ಕಾರ ನಮಸ್ಕಾರ ಹಾಂ ಇವಳ ಅಭಿಮಾನಿ ಇವತ್ತು ಸಿನಿಮಾ ನೋಡಿದ್ದೀರಾ ಶ್ರವಣ ದೋಷ ಇರುವಂಥ ಒಂದು ಹುಡುಗಿಯ ಜರ್ನಿ ಹೇಗಿರುತ್ತೆ ಅನ್ನುವಂಥದ್ದನ್ನು ತುಂಬ ಅದ್ಭುತವಾಗಿ ಸಿನಿಮಾದಲ್ಲಿ ತೋರಿಸಿದ್ದಾರೆ ನಿಮಗೆ ಹೇಗೆ ಅನಿಸ್ತು ಈ ಸಿನಿಮಾ ನೋಡಿ ನಾನು ಬಹುತೇಕ ಚಿಕ್ಕ ವಯಸ್ಸು ನೋಡಿರುವಂಥ ಅನೇಕ ಸಾಮಾಜಿಕ ಜಾಗೃತಿ ಚಲನಚಿತ್ರಗಳಲ್ಲಿ ಬಹುತೇಕ ಡಿ ಲೈಟ್ ಸಿನಿ ಕಾಮೆಸ್ ನಮ್ಮ ರಮೇಶ್ ಅವರ ನಿರ್ಮಾಣದ ನಾನು ಇವಳ ಅಭಿಮಾನಿ ಅನ್ನುವಂಥ ಚಲನಚಿತ್ರ ಬಹುತೇಕದ ಹೊಸ ಮನ್ವಂತರವನ್ನು ಚಲನಚಿತ್ರರಂಗದಲ್ಲಿ ಸೃಷ್ಟಿ ಮಾಡಿದೆ ಅಂತೇಳಿ ಭಾಳ ಅಭಿಮಾನಿ ನೀಡಲಿಕ್ಕೆ ಇಚ್ಛೆ ಪಡ್ತೀನಿ ಈ ದಿನದ ಕಾಲಮಾನದಲ್ಲಿ ಎಲ್ಲರೂ ವ್ಯವಹಾರಿಕವಾದಂತಹ ಚಲನಚಿತ್ರಗಳಿಗೆ ಹೆಚ್ಚು ಆದ್ಯತೆ ಕೊಡುವಂಥ ಸಂದರ್ಭದಲ್ಲಿ ಶ್ರವಣ ದೋಷಕ್ಕೆ ಒಳಪಡುವಂಥ ಮಕ್ಕಳ ಬಗ್ಗೆ ಜಾಗೃತಿ ಮೂಡಿಸುವಂತಹ ಅವ್ರಿಗೆ ಒಂದು ಬದುಕಿದೆ ಅವ್ರಿಗೆ ಒಂದು ಚಿಕಿತ್ಸೆ ಇದೆ ಅವರಿಗೂ ಒಂದು ಸಾಮಾಜಿಕವಾಗಿ ಜೀವನ ಮಾಡುವಂಥ ಎಲ್ಲ ಇದೆ ಅನ್ನೋದನ್ನು ತೋರಿಸ್ಕೊಡುವಂಥ ದೊಡ್ಡ ಕಾರ್ಯವನ್ನು ಇವತ್ತು ನಾನು ಇವಳ ಅಭಿಮಾನಿ ಎನ್ನುವಂಥ ಚಿತ್ರತಂಡ ಮಾಡೋದ್ರ ಮೂಲಕವಾಗಿ ನಾಡಿಗೆ ಆ ಚಲನಚಿತ್ರವನ್ನು ಸಮರ್ಪಣೆ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಹೆಮ್ಮೆ ಪಡುವಂಥದ್ದು ಬಹುತೇಕ ನಾನು ಈ ಚಲನಚಿತ್ರವನ್ನು ನೋಡಿದ ಮೇಲೆ ನಾವೆಲ್ಲರ ಕಣ್ಣುಗಳಲ್ಲಿ ಕಣ್ಣೀರು ಬಂತು ನಮ್ಮ ಸುತ್ತಮುತ್ತಲು ಸಹ ಇಂಥ ಅನೇಕ ರೀತಿಯ ಮಕ್ಕಳು ಇದರ ವಶಪಲ್ಪಟ್ಟ ನಾವೆಲ್ಲ ಮೌಢ್ಯತೆಯಿಂದ ಅಥವಾ ಅಸಡ್ಡೆಯಿಂದ ಚಿಕಿತ್ಸೆಗೆ ದುಡ್ಡಿನ ಇಲ್ಲದ ಕಾರಣದಿಂದಾಗಿ ಅನೇಕ ಮಕ್ಕಳು ತಮ್ಮ ಬದುಕನ್ನೇ ಇವತ್ತು ಕಳ್ಕೊಳ್ತಿದೆ ಇಂಥ ಸಂದರ್ಭದಲ್ಲಿ ಈ ಚಲನಚಿತ್ರ ಅವರೆಲ್ಲರ ಬಹಳಗೆ ಒಂದು ನೆರವಾಗುವಂಥ ಚಲನಚಿತ್ರವಾಗಿ ಇವತ್ತು ಮೂಡಿ ಬಂದಿದೆ ಈ ಚಲನಚಿತ್ರದಿಂದ ಅನೇಕ ಸಂದೇಶನ ಜಗತ್ತಿಗೆ ಈ ಚಿತ್ರ ಕೊಟ್ಟಿದೆ ಮೊದಲನೇದಾಗಿ ಶ್ರವಣ ದೋಷಕ್ಕೆ ಒಳಪಟ್ಟಂಥ ಮಕ್ಕಳು ಎನ್ನುವಂಥ ಕಾರಣಕ್ಕೆ ಯಾವ ರೀತಿಯಾಗಿ ತಂದೆ ತಾಯಿಗಳು ತಾಸರಿಂದ ಕಾಣ್ತಾರೆ ತಾಸವನ್ನು ಕಾಣದ್ರಿಂದ ಅವರ ಮನಸ್ಸಿಗೆ ಏನು ಪರಿಣಾಮ ಆಗುತ್ತೆ ಅದರಿಂದ ಯಾವ ರೀತಿಯಾಗಿ ಒಂದು ಮನೆತನ ಕತ್ತರಲ್ಲಿ ಕರಿಗೆ ಅನ್ನೋದನ್ನು ಸಹ ಸಂದೇಶ ಕೊಟ್ಟಿದ್ದಾರೆ ಅಷ್ಟೇ ಅಲ್ಲ ಇಲ್ಲೇ ಒಂದು ಕಡೆ ಹೆಣ್ಣು ಅಂತಂದರೆ ಕೀಡೆ ಎನ್ನುವಂಥ ಸಂದರ್ಭದಲ್ಲಿ ಹೆಣ್ಣು ಅಂತಂದರೆ ಒಂದು ಬೆಳಕು ಎನ್ನುವಂಥ ಸಂದೇಶವನ್ನು ಈ ಮೂಲಕ ಕೊಟ್ಟಿದ್ದಾರೆ ಇದರ ಜೊತೆಯಲ್ಲಿ ವ್ಯಸನ್ಮುಕ್ತ ಸಮಾಜ ನಿರ್ಮಾಣವನ್ನು ಮಾಡುವಂಥ ಕನಸನ್ನು ಗಾಂಧೀಜಿಯಿಂದ ಇಟ್ಕೊಂಡು ಎಲ್ಲರೂ ಪ್ರಯತ್ನ ಪಟ್ಟಿದ್ದಾರೆ ಹಾಗಾಗಿ ವ್ಯಸನಮುಕ್ತ ಮೃತಪಟ್ಟರು ಯಾವ ರೀತಿಯಾಗಿ ಈ ರೀತಿಯಾಗಿರ್ತಕ್ಕಂಥ ಮಕ್ಕಳು ದಾರಿ ತೀರ್ತಾರೆ ಅನ್ನುವಂಥ ಸಂದೇಶವನ್ನು ಈಗ ಮೂಡ ಕೊಡ್ತೀವಿ ಹಾಗಾಗಿ ಚಲನಚಿತ್ರ ಶ್ರವಣ ದೋಷ ಮುಕ್ತ ಜಾಗೃತಿ ನೆಪದಲ್ಲಿ ಮಹಿಳೆಯರ ಬಗ್ಗೆ ಜಾಗೃತಿಯನ್ನು ಮಕ್ಕಳ ಬಗ್ಗೆ ಜಾಗೃತಿಯನ್ನು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆಗಳು ಸಹ ಇಂಥ ಮಕ್ಕಳು ಅವರು ನಮ್ಮ ಪ್ರಜೆಗಳು ಎನ್ನುವಂಥ ಒಂದು ಸಹೋದರ ಭಾವನೆಯಿಂದ ಹೆಂಗ ಕಾಣಬೇಕು ಸಂದೇಶವನ್ನು ತಂದೆ ತಾಯಿಗಳಿಗೆ ಸಮಾಜಕ್ಕೆ ಮೂಡಿಸುವಂಥ ಕೆಲಸವನ್ನು ಇವತ್ತು ಅವರ ನಿರ್ದೇಶನದ ಈ ಸಿನಿ ಕಾಮನ್ಸ್ನ ನಮ್ಮ ರಮೇಶ್ ನಿರ್ಮಾಣದಲ್ಲಿ ಚಲನಚಿತ್ರ ಮಾಡುತ್ತೆ ಖಂಡಿತವಾಗಿ ಇದೊಂದು ಸ್ಮರಣೀಯವಾಗುವಂತಹ ಮುಖ್ಯವಾಗಿ ಜನೋಪಯೋಗವಂತ ಚಲನಚಿತ್ರ ಅಂತ ಹೇಳಲಿಕ್ಕೆ ಭಾಳ ಹೆಮ್ಮೆ ಅನಿಸುತ್ತೆ ಹಾಗಾಗಿ ನಮ್ಮ ಕರ್ನಾಟಕ ಸರ್ಕಾರ ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಇಂಥ ಮಕ್ಕಳಿಗೆ ಉಚಿತವಾಗಿರ್ತಕ್ಕಂಥ ನೆರವನ್ನು ಕೊಡುವಂಥ ಒಂದು ಯೋಜನೆ ರೂಪಿಸಿದೆ ಕೇಂದ್ರ ಸರ್ಕಾರವೂ ಇದರ ಬಗ್ಗೆ ಯೋಜನೆಯ ಈಗಾಗಲೇ ಅನುಷ್ಠಾನಕ್ಕೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ ಬಹಳ ಮಕ್ಕಳಿಗೆ ಗೊತ್ತಿಲ್ಲ ಪೋಷಕ ಗೊತ್ತಿಲ್ಲ ನಾವು ಕಿವಿ ಇಲ್ಲ ಅನ್ನೋ ಕಾರಣಕ್ಕೆ ಬಾಯಿನ ಕಾರಣಕ್ಕೆ ಅವ್ರ ಲೈಫಿನ್ನೇನು ಬರದೇ ಇರೋದು ತಿಳ್ಕೊಂಡು ಇಲ್ಲೇ ಒಂದು ಕಣ್ಣು ಮಕ್ಕಳು ಹುಟ್ಟಿದರನ್ನ ಕಾರಣಕ್ಕೆ ಅವ್ರನ್ನ ಸಮಾಜದ ಮುಖ್ಯವಾಹಿನಿಯಲ್ಲಿ ಬರಲಿಕ್ಕೆ ಅವಕಾಶ ಹೊಡೆದೇ ಅದೇ ಕತ್ತಲಲ್ಲಿ ನಾವು ಕೂಡಿ ಹಾಕೋ ಪ್ರಯತ್ನ ಮಾಡ್ತೀವಿ ಈ ಚಲನಚಿತ್ರ ಮೂಲಕವಾಗಿ ನಮ್ಮ ನಾಡಿನ ಜನತೆ ದೇಶದ ಜನತೆ ನಮ್ಮ ಮಗುವಿಗೂ ಸಹ ಅದು ಚಿಕಿತ್ಸೆಗೆ ಕೊಡಲಿಕ್ಕೆ ಸರ್ಕಾರ ಸಿದ್ಧ ಇರುವಾಗ ಅದರ ಸದುಪಯೋಗವನ್ನು ಪಡ್ಕೊಂಥ ಕೆಲಸವನ್ನು ಎಲ್ಲರೂ ಮಾಡಬೇಕು ಮಾಡಬೇಕಂತ ನಾನು ಆಚರಿಸ್ತೀನಿ ಮುಖ್ಯವಾಗಿ ಈ ಚಲನಚಿತ್ರ ಕೇವಲ ನಮ್ಮಂಥ ಸಮಾಜ ಸೇವೆ ಮಾಡುವಂಥ ಗುರುಗಳಿಗೆ ಸಾಮಾಜಿಕ ಕಾರ್ಯಕರ್ತರು ಅಷ್ಟೇ ನೋಡಿದ್ರೆ ಸಾಧ್ಯ ನಮ್ಮ ನಾಡಿನ ಪ್ರತಿಯೊಬ್ಬ ಮಕ್ಕಳು ನೋಡಬೇಕು ನಮ್ಮ ನಾಡಿನ ಪ್ರತಿಯೊಬ್ಬ ಮಕ್ಕಳು ನೋಡಬೇಕು ಆ ನಿಟ್ಟಿನಲ್ಲಿ ಆ ತಾಯಿಯಂದರು ಮತ್ತು ಮಕ್ಕಳು ನೋಡುವ ಹಾಗೆ ಸರ್ಕಾರವೇ ಈ ಒಂದು ಚಲನಚಿತ್ರದ ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸಿಬಿಟ್ಟು ತಮ್ಮ ಶಿಕ್ಷಣ ಇಲಾಖೆಯಿಂದ ತಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಎಲ್ಲ ಮಕ್ಕಳು ಇದನ್ನು ನೋಡಿ ಇದರಿಂದ ಆಗುವಂತಹ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳುವುದ ಹಿಂದೆ ಒಳಗೆ ಅಂಥ ಮಕ್ಕಳು ಮುಂದೆ ಯಾವುದೇ ಕಾಡಕ್ಕೂ ಈಗಾಗಲೇ ಸಂದೇಶ ಕೊಟ್ಟಿದ್ದಾರೆ ಎರಡು ಸಾವಿರದ ಐವತ್ತು ನಿಸ್ವಿಗೆ ನಾಲ್ಕು ಮಕ್ಕಳು ಒಂದು ಮಕ್ಕಳಿಗೆ ಕಡ್ಡಾಯ ಆಗುವಂಥ ಸಂದರ್ಭ ಇದೆ ಅದನ್ನು ಈಗಲಿಂದ ನಿವಾರಿಸೋ ಪ್ರಯತ್ನವನ್ನು ನಮ್ಮ ಸರ್ಕಾರ ಮಾಡಿ ಹಾಗಾಗಿ ಈ ಒಂದು ಸಿನಿ ಲೇಡ್ಸ್ ಕಂಬನ್ ಸಹ ಈ ಒಂದು ಸಂಸ್ಥೆ ಜೊತೆಯಲ್ಲಿ ನಾವೆಲ್ಲ ಇರ್ತೀವಿ ಈ ಬಗ್ಗೆ ನಾವೆಲ್ಲರೂ ಕೂಡಿ ಶ್ರಮ ಹಾಕೋಣ ಆ ಮೂಲಕವಾಗಿ ಸರ್ಕಾರಕ್ಕೆ ಈ ಧ್ವನಿಯನ್ನು ಮುಡಿಸೋಣ ಸರ್ಕಾರವೇ ಮುನ್ನಿತುಕೊಂಡು ಈ ಚಲನಚಿತ್ರ ಎಲ್ಲರ ಮಕ್ಕಳಿಗೆ ಮುಟ್ಟುವಾಗೆ ನಮ್ಮ ತಾಯಂದಿಗೆ ಮುಟ್ಟುವಾಗೆ ಸಮಾಜಕ್ಕೆ ಮುಟ್ಟುವಾಗೆ ತಲುಪುವಂಥ ಒಂದು ಇಚ್ಛಾಶಕ್ತಿಯನ್ನು ಸರ್ಕಾರ ಮಾಡಲಿ ಅಂತ ಸಂದರ್ಭದಲ್ಲಿ ನಾನು ಸಹ ಸರ್ಕಾರಕ್ಕೆ ಮನವಿ ಮಾಡ್ತಾ ಒಟ್ಟಾರೆ ಈ ತಂಡದ ನಿರ್ದೇಶಕರಾಗಿರ್ಬೋದು ವಿರೋಧ ಆಗಿರ್ಬೋದು ಇದನ್ನು ನಿರ್ಮಾಣ ಮಾಡಿರ್ತಕ್ಕಂಥ ನಮ್ಮ ರಮೇಶ್ ಮತ್ತು ಈ ಸೀರಿಯಲ್ ನಡೆಸ್ಕಾಂಬನ ಎಲ್ಲ ಅವರ ಸಂಸ್ಥೆಯ ವರ್ಗಕ್ಕೆ ಮತ್ತು ನಾಯಕನಾಗಿ ನಡೆಸಿರ್ತಕ್ಕಂಥ ಆ ಒಬ್ಬ ಯುವಕ ಆಗಿರ್ಬೋದು ಆ ಬಾಲಕಿಯಾಗಿರ್ಬೋದು ಇಡೀ ತಂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಆರ್ಟಿಫಿಷಿಯಲ್ ನ್ಯಾಚುರಲ್ ಆಗಿ ಈ ಸಿನಿಮಾ ಇದು ಇದೊಂದು ರೀತಿಯ ನಮ್ಮ ಚಲನಚಿತ್ರ ರಂಗದಲ್ಲಿ ಒಂದು ಹೊಸತನವನ್ನು ಸೃಷ್ಟಿ ಮಾಡಿದೆ ಅನ್ನೋದನ್ನು ಈ ಮೂಲಕ ಹೇಳಿಕೆ ಇಚ್ಛೆ ಖಂಡಿತವಾಗಿ ಇದೊಂದು ಐತಿಹಾಸಿಕ ಚಲನಚಿತ್ರ ಇದರ ಸದುಪಯೋಗವನ್ನು ನಾಳೆ ಜನತೆ ಮಾಡಿಕೊಳ್ಳಿ ಆ ಸದುಪಯೋಗ ಆಗುವ ಕಾರ್ಯಕ್ಕೆ ಸರ್ಕಾರ ತಾನೇ ಮುಂದಿಟ್ಕೊಂಡು ಈ ಯೋಜನೆ ಅನುಷ್ಠಾನ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡು ಎರಡು ನಾಲ್ಕು ಪುಸ್ತಕಗಳು ಶರಣ 小鸟的。